Hi friends, good morning friends. ನೋಡಿ, ಇವತ್ತು ಈ ಥರ ಬೊಂಬೆ ಡಿಸೈನ್ ಕೇಳಿದರು ಕಸ್ಟಮರು, ಅದಕ್ಕೆ ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಬ್ಯಾಕ್ ಪಾರ್ಟ್ ಕೂಡ ಆಗಿದೆ, ಫ್ರಂಟು ಬ್ಯಾಕ್ ಎಲ್ಲ ಆಗಿದೆ. ಆಮೇಲೆ ತೋರಿಸ್ತೀನಿ ಇದು ಹೇಗೆ ಬರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ಇವತ್ತು ಹೊಸ ವರ್ಷ, ಎಲ್ಲರಿಗೂ ಹ್ಯಾಪಿ New year. ಬನ್ನಿ, ಇವತ್ತು ರಂಗೋಲಿ ತೋರಿಸ್ತೀನಿ ಹೇಗಿದೆ ಅಂತ. ನಮ್ಮ ಪೂಜಾ ಹೋಗ್ತಾ ಇದ್ದಾಳೆ ನೋಡಿ.
Happy New Year, guys. Bye bye.
Exam ಇದೆ ಪೂಜಾಗೆ. ಬಾಯ್. ನೋಡಿ, ಇವತ್ತು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ನ್ಯೂ ಇಯರ್ಗೆ. ಬಾಯ್ ಪೂಜಾ.
ಬಟ್ಟೆ ಯಾವ್ದನ್ನ ಕೊಡು.
ಬಟ್ಟೆ ಏನು ಬಟ್ಟೆ? ಅದೇ ಎತ್ಕೋ ಮೇಲೆ. ಹಾಂ, ಅಲ್ಲ.
Happy New Year.
ಜೋರಾಗಿ ಹೇಳಲ್ಲ ಏನು.
Happy New Year.
ಹಂಗೆ ಹೇಳೋದು. ಹ್ಯಾಪಿ New year ಹೇಳೋದಕ್ಕೂ ಸೌಂಡೇ ಬರಲ್ಲ ಅವನಿಗೆ ನೋಡಿ. ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ New year. ನಾನಿನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡಿಕೊಂಡು ಆಮೇಲೆ ರೆಡಿಯಾಗಿ ಇವತ್ತು. ಹಾಂ, ಏನಮ್ಮ?
ಬಾಯ್.
ಹಾಂ, ಬಾಯ್ ಮಾ, ಬಾಯ್ ಬಾಯ್. ಈಗ ಸ್ನಾನ ಮಾಡಿಕೊಂಡು ಇವತ್ತು ಟೈಲರಿಂಗ್ ಕ್ಲಾಸಲ್ಲಿ ಎಲ್ಲರೂ ಕೇಕ್ ಕಟ್ ಮಾಡೋಣ ಅಂತ ಇದ್ದಾರೆ. ಅದಕ್ಕೆ ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಹೋಗಿ ರೆಡಿ ಆಗ್ತೀನಿ. ಟೈಮ್ ಬೇರೆ ಆಗೋಯ್ತು. ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೆ ಇದ್ದೀನಿ, ಇವತ್ತು ಕೆಲಸನೇ ಆಗಿಲ್ಲ. ಅದಕ್ಕೆ ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗ್ತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲರೂ ಬಂದಿದ್ದಾರೆ. ಇವರೆಲ್ಲ ನಮ್ಮ ಟೈಲರಿಂಗ್ ಕ್ಲಾಸ್ ಅವರು. ಆಂಟಿ ಮಾತ್ರ ನಮ್ಮ.
ಪೆರಿಯಮ್ಮ ಆಂಟಿ.
ಹಂಗಂದ್ರೆ ಏನಂಟಿ? ನನಗೆ ಗೊತ್ತಿಲ್ಲ. ಫ್ರೆಂಡು, ಗುಟ್ಟಾಳಿ ಅಂದರೆ ಫ್ರೆಂಡು. ಹಾಂ ಹಾಂ Aunty, happy new year aunty. ಇವರು
Same to you ಅನ್ಬೇಕು.
ಹೇಳಂಟಿ, ಹ್ಯಾಪಿ New year.
அப்படின்னு சொல்ல தெரியாது.
ಹೇಳಂಟಿ, ಬರುತ್ತೆ.
Happy new year.
ಇವರು ಲಕ್ಷ್ಮಿ ಅಂತ. Happy new year.
Happy new year ಎಲ್ಲರಿಗೂ.
ಇವರು Munirathna.
Happy new year ಅಕ್ಕ, ಸೇಮ್ ಟು you.
ಇವರು Archana. Happy new year Archana.
Happy new year ಅಕ್ಕ.
ಇವನು ಅರ್ಚನಾ ಮಗ. ಇದು
ಅವರು ಲಕ್ಷ್ಮೀ ಪ್ರಗತಿ.
ಪ್ರಗತಿ. ಓಕೆ ಫ್ರೆಂಡ್ಸ್, ಇವತ್ತು ಎಲ್ಲರೂ ಬಂದಿದ್ದಾರೆ. ಇವತ್ತೊಂದಷ್ಟು ಗೇಮ್ಸ್ ಆಡಿಸ್ತಾ ಇದ್ದೀನಿ. ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡಿ, ಅದಕ್ಕೆ ಎಲ್ಲರೂ ಸೇರಿ ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಫಸ್ಟು ಒಂದು 10 ಗೇಮ್ಸ್ ಆಡಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಆಂಟಿ ಗೇಮ್ ಆಡ್ತಾರೆ ಇವರು.
ಈ ಆಂಟಿ ಎನರ್ಜಿ
ಅವ್ರಿಗಿರೋ ಎನರ್ಜಿ ನಮಗಿಲ್ಲ, ಅವ್ರನ್ನ ನೋಡಿ ನಾವು ಕಲ್ತ್ಕೋಬೇಕು. ಆಂಟಿ ಇವತ್ತು ಡ್ಯಾನ್ಸ್ ಆಡ್ತಾರೆ, ಪಕ್ಕ ಆಡ್ತಾರೆ. ನಮಗಂತೂ ಡ್ಯಾನ್ಸ್ ಬರಲ್ಲ. ಇರಂಟಿ, ಪರವಾಗಿಲ್ಲ, ಇರಂಟಿ.
ಆಂಟಿ ಚೆನ್ನಾಗಿ ಆಡ್ತಾರೆ.
ಮತ್ತೆ ಮಾರ್ಚ್ 8ನೇ ತಾರೀಕು ವುಮೆನ್ಸ್ ಡೇ ಅವಾಗ.
டான்ஸ் ஆடினா எல்லாம் ஒன்றா சேம் ஆடணும். ஒன்று ஒன்று வேற.
ಆಂಟಿಗೆ ಕನ್ನಡ ಬರಲ್ಲ, ತಮಿಳು. ನನಗೂ ಕೂಡ ತಮಿಳ್ ಬರಲ್ಲ, ಆದರೆ ಆಂಟಿಗೆ ನನಗೆ ಅರ್ಥ ಆಗುತ್ತೆ ಇಬ್ರಿಗೂ. ಅವ್ರು ಮಾತಾಡೋದು ಜಾಸ್ತಿ ಐತೆ.
ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ.
ಹಾಗಾಗಿ ನಾನು ತಮಿಳಲ್ಲಿ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಮಾಡ್ತೀನಿ, ನಂಗೆ ನಿಜವಾಗ್ಲೂ ಬರಲ್ಲ. ಆದರೆ ಯಾರೂ ನಗಕ್ಕೆ ಹೋಗ್ಬೇಡಿ, ಬೈಕೋಬೇಡಿ. ಅಲ್ಲ ಆಂಟಿ, ಹೆಂಗೆ ಆಂಟಿ ನನಗೆ ನಿಮಗೆ ಅರ್ಥ ಆಗುತ್ತಲ್ಲ?
அர்த்தம் ஆகுது. அவங்க கன்னடம் பேசுகிறாங்க, நாங்கள் தமிழ் பேசுவோம். ஆனால் நமக்கு அர்த்தம் ஆகுதுங்க. ஆனால் நமக்கு மாತಾடுறதுக்கு ஆகாது.
ಮಾತಾಡಕ ಆಗೋದಿಲ್ಲ.
அது ஆ ஓகே.
ಓಕೆ.
நம்ம டான்ஸ் ஆடலாம்,
ಓಕೆ, ಸ್ಟಾರ್ಟ್ ಮಾಡಿ.
ಓಕೆ, ಗೇಮ್ಸ್ ಆಡೋಣ, ಗೇಮ್ಸ್ ಆಡೋಣ.
ஸ்டார்ட் பண்ணலாம், டான்ஸ் பண்ணலாம். ஆ எல்லாம் ஒன்றா மிஸ் பண்ணி ஆடலாம்.
ಓಕೆ
அப்புறம் நம்ம எப்படி வேணாம் இது பண்ணிக்கலாம்.
ಓಕೆ, ಜೋರಾಗಿ ಎಲ್ಲರೂ ಹ್ಯಾಪಿ New year ಅನ್ರಿ. ಹುಡುಗರಿಗೆ ಎಷ್ಟು ಇದಲ್ಲ ಇದಕ್ಕೆ. ಫಸ್ಟ್ ಇವಾಗ ಗೇಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಬನ್ನಿ ಸ್ಟಾರ್ಟ್ ಮಾಡೋಣ.
ಬರ್ತೀನಲ್ಲ.
ಹಾಗೆ ಇನ್ನೂ ಒಂದಿಬ್ಬರು ಮಿಸ್ಸು, ಅವ್ರಿಗೆ ಕಾಯ್ಕೊಂಡಿದ್ರೆ ಆಗಲ್ಲ ಇವತ್ತು. ಅವ್ರು ನೋಡಿ ಅವ್ರು ಇಸ್ಕಾನ್ಗೆ ಹೋಗಿದ್ದಾರಂತೆ, ವಿನುತಾ ಮತ್ತು ದೀಪಾ. ಅದಕ್ಕೆ
ஃபர்ஸ்ட்டு எல்லாம் வந்தாங்கல்ல, அவர் ஆளே காணல. இது கட் பண்ணணும்.
ಬನ್ನಿರಿ ಎಲ್ಲರೂ ಕುತ್ಕೊಳ್ರಿ, ನಾನು ಕರಿತೀನಿ, ಅವಾಗ ಇಬ್ಬಿಬ್ಬರೇ ಬನ್ನಿರಿ.
ಏನ್ ಮಾಡೋದು ಇವಾಗ?
ಜನ ಕಮ್ಮಿ ಇದ್ದಾರೆ, ಇನ್ನೂ ಇಬ್ಬರು ಇದ್ದಿದ್ರೆ ಗೇಮ್ ಆಡಿದ್ರೆ ಚೆನ್ನಾಗಿರ್ತಾ ಇತ್ತು.
ಚೆನ್ನಾಗಿರ್ತಾ ಇತ್ತು.
ஃபர்ஸ்ட்டு கீழே இருக்குள்ள
ಎಲ್ಲಾರ್ಗು ಗೇಮ್ಸ್ ಎಲ್ಲ ಆಡುವಂಗಿದ್ರೆ ಹೋಗು, ಇಲ್ಲಾಂದ್ರೆ ಹೋಗ್ಬೇಡ.
ಹೇಳ. ಹಾಂ, ಹೌದಾ? ಹ್ಞೂ, ನೋಡಿದ್ರ ಹಂಗೆ.
ಎಂಜಾಯ್ ಮಾಡೋದು ಅದ್ರಲ್ಲೇ ಅಂತೆ.
ನೀನು ಆಡ್ಬೇಕು ಇವಾಗ ನಮ್ಮ ಜೊತೆ, ಆಡಿಲ್ಲ ಅಂದರೆ ಐತೆ ನಿನಗೆ, ಆಯಿತಾ?
ಬರೀ ಕೇಕ್ ಕಟ್ ಮಾಡಕ್ಕಾದ್ರೆ ಹೋಗ್ಬೇಡ ಅಂತ.
ಓಕೆ, ಇಬ್ಬರು ಇವರು ಹುಡುಗರು ಇದ್ದಾರೆ ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ. ದೊಡ್ಡವರ ಎಲ್ಲಲ್ಲ ಅವರಿಬ್ಬರು ಬದಲಾಗಿ ಇವರಿಬ್ಬರನ್ನ ನೋಡ್ಕೊಳ್ಳೋಣ. ಎಲ್ಲರೂ ಕುತ್ಕೊಳ್ರಿ, ನಾನು ಇಬ್ಬಿಬ್ಬರನ್ನೇ ಕರಿತೀನಿ, ಇಲ್ಲಿ ಬಂದು ಅವರು ಆಡಬೇಕು. ನಾನಿವಾಗ ಒಂದು 10 ಗೇಮ್ ಪ್ಲ್ಯಾನ್ ಮಾಡಿದ್ದೀನಿ. ಈ ಬೌಲಲ್ಲಿ ನಂಬರ್ಸ್ ಬರೆದಿದ್ದೀನಿ, ಎಲ್ಲರೂ ಒಂದೊಂದು ತಗೋಬೇಕು. ಒಂದು ಒಂದು ಯಾರಿಗೆ ಬರುತ್ತೋ ಅವ್ರು ಮಾತ್ರ ಬಂದು ಅವ್ರಿಗೆ ಜೋಡಿ ಹಾಕ್ತಾರೆ. ಒನ್ ಒನ್ ಯಾರಿಗೆ ಬರುತ್ತೋ ಅವ್ರಿಗೆ. ನಂಬರ್ ಸೇಮ್ ಸೇಮ್ ಆದರೆ ನಾನು ನಂಬರ್ ಕೇಳಿದಾಗ ಮಾತ್ರ ಅವ್ರು ಮಾತ್ರ ಬರಬೇಕು, ಆಯಿತಾ? ತಗೊಳ್ರಿ, ಯಾರಿಗೂ ತೋರಿಸ್ಬಾರ್ದು ನಿಮ್ಮದು ನಂಬರ್, ಯಾರಿಗೂ ತೋರಿಸ್ಬಾರ್ದು, ನಿಮ್ಮ ಹತ್ರನೇ ಇಟ್ಕೋಬೇಕು. ನಾನು ಕರೆದಾಗ ಮಾತ್ರ ಅವ್ರಿಗೆ ಯಾವ ನಂಬರ್ ಬಂದಿತ್ತೋ ಅವ್ರು ಬರಬೇಕು. ಓಕೆ ಆಂಟಿ, ನಂಬರ್ ಚೊಲ್ಲೋದು, ಚೊಲ್ಲ ಕೊಡೋದು.
சொல்லக்கூடாது.
ಅಲ್ಲಿ ಕುತ್ಕೋ ನೀನು.
ஓகே, பரவாயில்ல.
ಹಾಂ, ಓಕೆನಾ?
ஓகே ஓகே.
ಈಗ ಒಂದು ನಂಬರ್ ಯಾರಿಗೆ ಬಂದಿದೆ?
இவனுக்கு வந்து இது ஒன் நம்பர்.
ಒಂದು ನಂಬರ್ ಬಂದಿರೋರು ಮಾತ್ರ ಇಲ್ಲಿಗೆ ಬನ್ನಿರಿ.
இவனுக்கு வந்து நான் கரெக்டாக சொல்லிட்டேன் பாத்தியா?
ಇವು ಪರವಾಗಿಲ್ಲ ಬಾ, ಏನು ಅವನಾಡೋದು. ಹಾಂ,
ஏ ஒண்ணு யாருக்கு வந்துருக்குது?
ஒன்.
ಒಂದು ಬಂದೈತಾ? ಇವಾಗ ನಾನು ಏನು ಗೇಮ್ ಕೊಡ್ತೀನೋ ಅದು ಆಡಬೇಕು.
இல்ல, ரெண்டு பேருக்கும் ஒன்.
ಆಡಿಲ್ಲ ಅಂದರೆ ನಿಮ್ಗೆ ಆಯ್ತು ಹಬ್ಬ, ಆಯಿತಾ? ನಾನು ಆವಾಗಲೇ ನಿಮ್ಮ ಅಮ್ಮಗೆ ಹೇಳಿದ್ದಲ್ಲ, ಗೇಮ್ ಆಡಿದ್ರೆ ಮಾತ್ರ ಹೋಗಮ್ಮ, ಇಲ್ಲ ಅಂದರೆ ಇಲ್ಲ ಹೋಗ್ಬೇಡ ಅಂತ. ಇವಾಗ ನಾನು ಹೇಳ್ದಂಗೆ ಹೇಳ್ಬೇಕು, ಆಯಿತಾ? First game, second game, third game ಇರುತ್ತೆ. ಫಸ್ಟ್ ಒನ್ ಯಾರಿಗೆ ಬಂದೈತೆ ಇವಾಗ ಅವ್ರಿಗೆ ಫಸ್ಟ್ ಒನ್ ರೌಂಡು, ಆಯಿತಾ?
சின்ன பையன் ஆட வேணாண்டி, பெருசுங்க.
ಏ ಪರವಾಗಿಲ್ಲ ಆಂಟಿ, ಈಗ ಜನ ಇಲ್ಲ ಅಲ್ಲ. 3 ರೌಂಡ್ ಅಷ್ಟೇ, ಇಬ್ಬಿಬ್ರು, ಒಂದೊಂದು ರೌಂಡ್ಗೆ ಇಬ್ಬಿಬ್ರು.
ಇರ್ಲಿ ಬಿಡು, ಆಡ್ಲಿ.
ಆಡಲಿ ಬಿಡು, ಅದರಲ್ಲೇನೈತೆ. ನೋಡಿ ಇವಾಗ ನಮ್ಮ ಮುನಿರತ್ನ ಜೊತೆ ಜೋಡಿಯಾಗಿ ನಮ್ಮ ಜೀವಿತ್ ಬಂದಿದ್ದಾನೆ.
நான் என்ன பண்றேன்? ஏய், நான் சொல்றேன்.
ನಿನ್ನ ಹೆಸರೇ? ಓಕೆ, ರೆಡಿನಾ ಆಂಟಿ? ನೀನು ಕುತ್ಕೊಂಬಿಡು ಆಂಟಿ, ಕುತ್ಕೊಂಡು ನೋಡು ಆಂಟಿ. ಅಲ್ಲಿ ಕುತ್ಕೋ, ಚೇರ್ ಐತೆ ನೋಡು.
ம்
ಮಧ್ಯದಲ್ಲಿ ಯಾರೂ ಮಾತಾಡಬಾರ್ದು, ಓಕೆ?
ம் ஓகே.
ಈಗ ಇಲ್ಲಿ 6 ಬಲೂನ್ಸ್ ಐತೆ. 6 ಬಲೂನ್ಸ್ನ ನೀವು ಕೈಯಲ್ಲಿ ಮುಟ್ಬಾರ್ದು, ಹೊಡಿಬೇಕು.
ಕಾಲಲ್ಲೇ.
ಕಾಲಲ್ಲ, ಕುತ್ಕೊಂಡು. ಅಲ್ಲ ಯಾಕೋ ಓಡ್ತಾ ಇದೀಯಾ? ಬಾ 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 ಬಾ, ಬೇಗ ಬಾ.
ஏ
ಏ ಬಾರ
ஏ குசு
ಬಾರ ಬಾರ ಬೇಗ. ಅಲ್ಲಿ ನೋಡು, ಅವನೇ ಓಡೋಗ್ತಾವನೆ.
ಏ ಬಾರ, ಕುತ್ಕೊಂಡು ಕೊಡಿ.
ಏ ಇರು ಇರು, ಬಾ ಇಲ್ಲಿ. ಆಡ್ಬೇಕು ನೀನು, ಇಲ್ಲ ಅಂದ್ರೆ ಚೆನ್ನಾಗಿರುತ್ತೆ.
ಆಡು ಆಡು.
ಬೇಜಾನ್ ಗೇಮ್ಸ್ ಐತೆ, 10 ಗೇಮ್ಸ್ ಐತೆ, ಎಲ್ಲ ಮಾಡಬೇಕು. ಬಾ ಬೇಗ.
ಹೋಗು, ಬಲೂನ್ ಮೇಲೆ ಕುತ್ಕೊಂಡ್ಬಿಡೋಗು.
ಅಯ್ಯ ನಿನ್ನ,
ಏನಿಲ್ಲ ಕಣೆ, ವಾ ಕಣೆ, ಏನಿಲ್ಲ வா.
ಸರಿ ಬಾ.
ಕುತ್ಕೊಂಡ್ಬಿಡು.
ஆ, ಏನಿಲ್ಲ வா.
ಬರಲ್ಲ ನೀನು? ಸರಿ ಬಾರ್ ಚೆನ್ನ, ನೀನೆ ಅವನ ಬದ್ಲಾಗ ನೀನೇ ಬಾ.
பாப்பா கூட்டிக்க, பாப்பா கூட்டிக்க.
ಬೇಡ ಇರು, ಅವನ ಬದ್ಲಾಗ ಅವರಮ್ಮ. ಹಾಂ, ನೀನು ಬಂದಾಗ ಆಮೇಲೆ ಬಾ.
ಬಂದಾಗ ಆಮೇಲೆ ನೀನು.
ಇರಲಿ, ಕೈಯಲ್ಲಿ ಮುಟ್ಟೋಂಗಿಲ್ಲ, ಅದನ್ನ ಎಳ್ಕೊಳ್ಳೋದಕ್ಕೆ ಎಲ್ಲನೂ.
உட்காரு.
ಕಾಲಲ್ಲಿ ಎಳ್ಕೊಂಡ್ ಕೊಡ್ದು.
ಹ್ಞೂ, ಕಾಲಲ್ಲಿ.
அவ டிவியில பார்த்து இப்படி உட்கார சொல்றா, இப்படி உட்காந்து.
ಹಾ.
ಹಾಂ, ಕೆಳಗಡೆ ಕುತ್ಕೊಂಡು ಅದನ್ನ ಹೊಡಿಬೇಕಷ್ಟೇ. ಯಾರು ಎಷ್ಟು ಬಲೂನು ಇವಾಗ 6 ಐತಲ್ಲ, 6ಅಲ್ಲಿ ಯಾರು ಜಾಸ್ತಿ ಹೊಡಿತಾರೋ ನೋಡೋಣ, ಅವರೇ ವಿನ್ನು.
ಹ್ಮ್.
ಸ್ಟಾರ್ಟ್.
ಸ್ಟಾರ್ಟಾ?
1 2 3.
ಅಯ್ಯ.
ಮುನಿರತ್ನ ಒಂದು ಹೆಲ್ಪ್ ಮಾಡ್ರಿ ಅವ್ರಿಗೆ. ಈ ಕಡೆಗೆ ತಳ್ಳ್ರಿ, ಅವ್ರು ತಳ್ಳಬಾರ್ದು. ಕುತ್ಕೋ ಅರ್ಚನಾ. ಏ ಅಲ್ಲಿ ಹುಷಾರು, ಮಿಷಿನ್ ಹತ್ರ. ಈ ಕಡೆಗೆ ಈ ಕಡೆಗೆ ಇಲ್ಲ, ಈ ಕಡೆಗೆ ಹಾಕೋ, ಈ ಕಡೆಗೆ ಹಾಕೋ. ಬಾ ಬಾ, ಆಡು ಅರ್ಚನಾ, ಆಡು ಅರ್ಚನಾ. ನೋಡು, ಕುತ್ಕೋ. ಏಯ್ ಆಡು, ಕುತ್ಕೊಳ್ಳೋದಕ್ಕೆ ಮುನ್ರ ಕುತ್ಕ. ಏ ಗೇಮ್ ಎಲ್ಲ ಆಡ್ಬಾ, ಹಂಗೆ ಹೇಳ್ಬಾರ್ದು, ಆಡ್ಬೇಕಪ್ಪ, ಅವಾಗೇ ಖುಷಿ ಇರೋದು. ನೀನು ಹಂಗೆ ಆಡ್ಲಿ ಆಡದೆ ಇರಲಿ, ಆಡು ನೋಡು.
ಇನ್ನ.
ಓಡಿ ಅಂದ್ರೆ ಏನು ಓಡಾಡ್ತಾಳೆ ಜೀವಿತ.
ನಿಧಾನ. ಅಯ್ಯಪ್ಪ. ಓಕೆ, ಮುನಿರತ್ನ ವಿನ್. ಕ್ಲಬ್ಸ್ ಮಾಡಿ ಎಲ್ಲರೂ.
ನನ್ಗೆ ಮಾಡ್ಬೇಕಮ್ಮ.
Hi Harsha, happy new year.
Happy new year.
ಇವರು ಮುನಿರತ್ನ ಮಗ ಹರ್ಷ ಅಂತ. ಕುತ್ಕೋ. ಇವಾಗ ಸೆಕೆಂಡ್ ರೌಂಡು ನಂಬರ್ 2 ಯಾರಿಗೆ ಬಂದಿದೆ ಬನ್ನಿ.
ಅವರೇ.
2 2 ಆಂಟಿ, 2 ಯಾರು ಬಂದಿದೆ? ಹಾಂ, ವಾಂಗು ವಾಂಗು.
ಆಂಟಿ ಆಂಟಿ.
ಮತ್ತೆ ಕೊಟ್ಟಿರಿ.
ಇವಾಗ ಇಲ್ಲೊಂದು ಬಾಟ್ಲ್ ಐತಲ್ಲ, ಇದನ್ನು ಫ್ಲಿಪ್ the bottle ಈ ಥರ ನಿಲ್ಲಿಸ್ಬೇಕು. ಹಿಂಗೆ ಹಾಕ್ಬಿಟ್ಟು ಯಾರು
ಹಂಗೆ.
இல்ல, இந்த பாட்டில் கையிலே பிடிக்கணுமா இல்ல கீழே போடணுமா?
ಯಾರು ಜಾಸ್ತಿ
ಕೈಯಲ್ಲೇ.
ಹಿಂಗೆ
ಹಿಂಗಂಟಿ ಹಿಂಗೆ ಹಿಂಗೆ ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು.
ஆ, இப்படி கீழே போடணுமா? ஆ.
5 ಚಾನ್ಸ್ ಒಬ್ರಿಗೆ, ಒಬ್ಬೊಬ್ಬರೇ ಆಡೋದು. ಅದರಲ್ಲಿ ಎಷ್ಟು ಜಾಸ್ತಿ ಯಾರು ಮಾಡ್ತಾರೋ ಅವರು ಇನ್ನು.
எப்படி இப்படி பிடிச்சிட்டு இப்படி போடுறதா?
ಹಾ.
ಹಾಂ,
இப்படியா?
ಹಾ, ಹಂಗೆ.
ನಿಂತು ಆಡು ಆಡು.
ನೋಡಿ.
2 3
ಏ, ದೂರದಿಂದ ಹಾಕು.
ಸೀದಾ ಇಡೀ ಅಚ್ಚನ ಮುಂದೆ ಕ್ಯಾಪ್ ಇಡಿ.
ಅದ್ ಮುಂದೆ ಕ್ಯಾಪ್ ಹಿಂಗ್ ಹಿಡ್ಕೊಂಡು ಹಿಂಗ್ ಹಾಕು.
ಹಂಗೆ 4 ಇನ್ನೊಂದ್ಸರಿ
ಐಡಿಯಾ ಗೊತ್ತಿಲ್ಲ ಅವ್ರಿಗೆ.
ஆஹா, வரல.
ಹೋಯ್ತು.
ಏ, ದೂರ ನಿಲ್ಸಕ್ಕ.
ಆಂಟಿ ನೀನು ಆಡು, ಆಗುತ್ತೆ ಆಡಂಟಿ,
ಆಗುತ್ತೆ ಅಂತ ಅಲ್ಲಿ ನೋಡು, ಆಡ್ತಾಳ ಅವಳು. ಒಂದ್ಸತಿ ಟ್ರೈ ಮಾಡು ಅಮ್ಮ.
ಟ್ರೈ ಮಾಡಿ ನೋಡು.
ಹಂಗೆ.
ಹಂಗೆ
ಹಿಂಗ್ ಸ್ವಿಂಗ್ ಮಾಡಿ.
அதே கீழே சப்ப சப்பையா ஆகுது.
ಆಗಲಿ, ಪರವಾಗಿಲ್ಲ, ನಿಂತ್ಕೊಳ್ಳುತ್ತೆ.
ಕೊಡು. ಹಾ, ಸರಿ ಮಾ.
ಇದು ದೂರದಿಂದ ಹಾಕ್ತಾರೆ, ಎಷ್ಟು ಚೆನ್ನಾಗಿ ನಿಂತ್ಕೊಂಡು.
ಹಾಂ ಆಂಟಿ ವಿನ್. ಹಾಂ, ನೆಕ್ಸ್ಟ್ ನೆಕ್ಸ್ಟು 1 ಆಗೋಯ್ತು ಅಷ್ಟೇ. ಇನ್ನೊಂದು ಚಾನ್ಸ್ ಅರ್ಚನಾ ಆಂಟಿ, ಅಷ್ಟೇ. ಹಾಂ, ಚೆನ್ನಾಗಿ ಕೊಡು ಆಂಟಿ. ಒಂದ್ಸರಿ ಹಾಕೋರೆ ನೀನು, ಒಂದ್ಸರಿ ಆದ್ರೂ ಹಾಕಿದ್ರೆ ಈ ಸರಿ ವಿನ್ನು, ಇಲ್ಲ ಅಂದ್ರೆ ಆಂಟಿನೇ ವಿನ್ನು. ಅಲ್ಲೇ ಅಲ್ಲೇ. ಹಾಂ, ವೆರಿ ಗುಡ್, ಟೈ ಆಯಿತು. ಇವಾಗ ನೆಕ್ಸ್ಟ್ ಇನ್ನೊಂದು ಸರಿ ಆಡಂಟಿ.
ಅವ್ರು ನೆನ್ನೆ ಹೇಳಿಲ್ವಾ ನೀವು?
ಇವಾಗೆಲ್ಲ ಪ್ಲಾನ್ ಮಾಡ್ಕೊಂಡಿರೋದು.
ಹ್ಞೂ ಅರ್ಚನಾ, 5 ಟೈಮ್ ಆಯ್ತು. ಹ್ಞೂ 2 ಕೌಂಟ್ ಮಾಡ್ಕೊಂಡು ನೀನು, ನಾನು ಹೊರ್ಟೋಗ್ತೀನಿ. ಕ್ಯಾಪ್ ಹಿಡ್ಕೊಂಡು ಹಾಕ್ಬೇಕು ಅರ್ಚನಾ, ಅವಾಗ ಆಗಲ್ಲ, ಕ್ಯಾಪ್ ಹಿಡ್ಕೊಂಡೇ ಹಾಕ್ಬೇಕು ಆಯ್ತಾ? ಇಬ್ರು ಗೆಲ್ಲಿಲ್ಲ. ಇನ್ನು ನೆಕ್ಸ್ಟ್ ಇನ್ನೊಂದು ಚಾನ್ಸು. ಆಂಟಿ ನಿಧಾನಕ್ಕೆ ಕ್ಯಾಪ್ ಹಿಡ್ಕೊಂಡು ಹಿಂಗೆ ಬಿಡುತ್ತೆ. ಇವಾಗ ಯಾರು ಹಾಕಿದ್ರೆ ಅವರೇ ವಿನ್ನು. 4. ಓ ಆಂಟಿ ವಿನ್. ಕ್ಲಬ್ಸ್ ಮಾಡಿ, ಕ್ಲಬ್ಸ್ ಮಾಡಿ ಎಲ್ಲರೂ.
ಇಲ್ಲ.
ಇವಾಗ ಥರ್ಡ್ ನಂಬರ್ ಯಾರಿಗೆ ಬಂದೈತೆ? ಅಮ್ಮ ಮಗಳಿಗೆ ಬಂದ್ಬಿಟ್ಟೈತೆ. ಬನ್ನಿ ಬನ್ನಿ, ನಿಂತ್ಕೊಳ್ಳಿ. ಇವಾಗ ಏ ಡ್ಯಾನ್ಸ್ ಅಲ್ಲ, ಇದು ಗೇಮ್ಸು.
ಇವಾಗ ಏನ್ ಡ್ಯಾನ್ಸ್ ಗೀಸ್ ಅದ?
ಇದೆಲ್ಲ ಆದಮೇಲೆ ಡ್ಯಾನ್ಸು. ಓಕೆ, ಥರ್ಡ್ ರೌಂಡ್ ಬಂದು ಒಂದು ನಾನು ವರ್ಡ್ ಹೇಳ್ತೀನಿ, ಅದನ್ನು 3 ಟೈಮ್ಸ್ ಕಂಟಿನ್ಯೂಸ್ ಆಗಿ ನೀವು ಬೇಗ ಬೇಗ ಹೇಳಬೇಕು ಫಸ್ಟಾಗಿ.
ಏ, ಅದು ಈಸಿಯಾಗಿ ಹೇಳ್ಬೋದು.
ಹಾಂ, ಓಕೆ, ಫಸ್ಟು ಪ್ರಗತಿ ಹೇಳಬೇಕು, ನೆಕ್ಸ್ಟು ಲಕ್ಷ್ಮಿ ಹೇಳಬೇಕು.
ಅಕ್ಕ ನಿಮ್ಮ ಮಗಳು.
ಹಲೋ.
ಅಮ್ಮ ಅಣ್ಣನ ಅಪ್ಪನ ಅಕ್ಕ.
ಅಮ್ಮ ಅಣ್ಣನ ಅಕ್ಕನ.
ಇನ್ನೊಂದು ಸರಿ ಹೇಳ್ತೀನಿ, ಒಂದೇ ಚಾನ್ಸೆ. ಅಮ್ಮ ಅಣ್ಣನ ಅಪ್ಪನ ಅಕ್ಕ. 3 ಟೈಮ್ಸ್ ಬೇಗ ಬೇಗ ಹೇಳಬೇಕು.
ಅಣ್ಣ ಅಮ್ಮನ
அக்கா.
ಅಲ್ಲಿಗೂ ಪಿಜಿ ಪೌಚಲ್ಲಿ
ಅಪ್ಪನ ಅಕ್ಕ, ಅಣ್ಣ ಅಮ್ಮನ ಅಪ್ಪನ ಮಕ್ಕ, ಅಣ್ಣ ಅಮ್ಮನ.
ಆಟೋ ಬಂತಾ?
ಹೋಯ್ತು, ನೆಕ್ಸ್ಟ್ ಚಾನ್ಸ್.
ಆಂಟಿ, ಒಂದ್ ನಿಮಿಷ.
ಆಯಿತಾ? ಇವಾಗ ಲಕ್ಷ್ಮಿ. ಅಮ್ಮ ಅಣ್ಣನ ಅಪ್ಪನ ಅಕ್ಕ.
ನೀನ್ ನಿಧಾನ ಕೇಳಷ್ಟು ಫಾಸ್ಟ್.
ಅದು ನಿಧಾನಕ್ಕೆ ಕೇಳ್ತಾರಾ? ಇರೀ, ಎಲ್ಲರೂ ಸೈಲೆಂಟಾಗಿರ್ರಿ. ಹ್ಞೂ, ಹೇಳು.
ಏ ಇಲ್ಲ, ನನಗೆ ಇನ್ನೊಂದ್ಸತಿ ಹೇಳು. ಅಣ್ಣ.
ಅಮ್ಮ ಅಣ್ಣನ ಅಪ್ಪನ ಅಕ್ಕ.
ಅಣ್ಣ ಅಮ್ಮ ಅಣ್ಣನ ಅಕ್ಕನ.
அம்மாவா அண்ணனா அப்பா அக்கா.
ಅಮ್ಮ ಅಣ್ಣನ ಅಕ್ಕನ ಅಪ್ಪ.
அக்கா. அப்பா இல்ல, அக்கா.
ಆಂಟಿ ಹೇಳಂಟಿ ನೀನು ನೋಡೋಣ.
சொல்லு.
ಅಮ್ಮ ಅಣ್ಣನ ಅಪ್ಪನ ಅಕ್ಕ.
அம்மானா அண்ணா அக்கா அப்பா அக்கா.
ಅಣ್ಣ ಅಮ್ಮನ ಅಕ್ಕನ ಅಪ್ಪ.
ಹಾಂ ನೋಡ, ಆಂಟಿ ಹೇಳ್ತಾ ಇದ್ದೆ. ಜರಾಗ ಹೇಳಂಟಿ, ನಾ 3 ಸರಿ ಹೇಳ್ಬೇಕು. ಹೇಳು. ಅಮ್ಮ ಅಣ್ಣನ ಅಪ್ಪನ ಅಕ್ಕ.
அம்மாவா அம்மா அம்மாவா அண்ணா அக்கா அப்பா அக்கா.
ಅದು ಹೇಳಿ ಇವಾಗ.
ஃபர்ஸ்ட் நான் கரெக்டாக சொல்லிட்டேன்ல, ரெண்டாவது தான் நான்.
ಮೂರು ಸರಿ ಹೇಳ್ಬೇಕು ಫಾಸ್ಟಾಗಿ.
ஆ சொல்லு. ஆ அம்மா அக்கா அப்பா அம்மா அக்கா அக்கா.
ಅಮ್ಮ ಅಣ್ಣನ ಅಪ್ಪನ ಅಕ್ಕ.
ஆ அம்மாவா அப்பாவா அக்காவா அப்பாவா
ಆಯ್ತು, ಈ ಗೇಮ್ ಅಷ್ಟೇ ಹೋಯ್ತು.
அப்பாவா அம்மாவா அக்காவா.
ಸರಿ,
ಅಮ್ಮ ಅಣ್ಣ ಅಪ್ಪನ ಅಕ್ಕ.
ಈಗ ಇನ್ನೊಂದು ಸರಿ ಚೀಟಿ ತಗೊಳ್ರಿ.
ನನ್
ಹರ್ಷ ಹರ್ಷ.
ಹಾಗೆಲ್ಲ ಇಲ್ಲ, ನಿಮ್ಗೆ ಇಕ್ಕಿರೋದು ಅದು, ಅವರಲ್ಲ ನಿಮ್ಗೆ.
அம்மாவா அக்காவா.
ನಾನೊಂದು ಆಡ್ಬಿಟ್ನಲ್ಲ, ಅವನು ಆಡ್ತಾನೆ.
ಪರವಾಗಿಲ್ಲ, ಆಡ್ಸೋಣ ಅವ್ರನ್ನೂ. ನೋಡ, ಇವ್ನು ಹಂಗೆ ಆಡ್ತೀನಿ ಅಂತ ದೊಡ್ಡದಾಗಿ ಬಂದ್ಬಿಟ್ಟು ಹೋದ.
ಏಯ್, ನನ್ ಬದಲು ನೀನು ಆಡಪ್ಪ.
ಆಂಟಿ
ம்.
ಇನ್ಯಾರು ಎತ್ಕೋಬೇಕು?
ಹರ್ಷ.
ಎತ್ಕೊಳ್ಳ ಎತ್ಕೊಳ್ಳ,
என்னடா
ಏ ಎತ್ಕೊಳ್ಳ, ಅವ್ನು ಬರಲ್ಲ ಅಂತ ಅವ್ನ ಬದಲು ನೀನೇ.
சரி எனக்கே வருது.
ಓಕೆ, ಫಸ್ಟ್ ಒನ್ ಯಾರಿಗೆ ಬಂದಿದೆ ಬನ್ನಿ.
ஓகே.
ಫಸ್ಟ್ ಒನ್, ಓ ಅಮ್ಮ ಮಗ. ಓ ಇವಾಗ ಗೇಮ್ ಏನು ಗೊತ್ತಾ? ಇನ್ನೂ ಹತ್ರ ನಿಂತ್ಕೊ. ನೀವು ನಿಮ್ಮ ಅಮ್ಮ ನೀನು ಒಬ್ರ ಮುಖ ಒಬ್ರು ನೋಡ್ತಾ ಇರಬೇಕು. ಯಾರೂ ನಗೋಂಗಿಲ್ಲ, ಬೇರೆಯವ್ರು ಯಾರೂ ನಗೋಂಗಿಲ್ಲ, ಮಧ್ಯದಲ್ಲಿ ಮಾತಾಡೋ ಹಂಗಿಲ್ಲ. ಅರ್ಚನಾ ಹಿಂಗೆ ಪೇಪರ್ ತೆಗ್ದಿದ ತಕ್ಷಣ ನೀನು ನಿಮ್ಮಮ್ಮ ನಗಿಸ್ಬೇಕು, ಏನಾದರೂ ಎಕ್ಸ್ಪ್ರೆಷನ್ ಕೊಡಬೇಕು.
ಹಾ.
ಅದಕ್ಕೆ ಫೈವೇ ನೀನು 5 ಚಾನ್ಸ್ ಇರುತ್ತೆ ನಿನಗೆ. ಅಷ್ಟರಲ್ಲಿ ಅವ್ರು ನಗಬೇಕು. ಅವ್ರು ನಕ್ಕಿದ್ರೆ ಅವ್ರು ಔಟು, ನಕ್ಕಿಲ್ಲ ಅಂದರೆ ನೀನು ಔಟು.
ಹಾ.
ಅವ್ರು ನಗಿಸ್ಬೇಕು. ಫಸ್ಟ್ ಯಾರು? ಹರ್ಷ. ನೋಡು, ಇನ್ನು ಹತ್ರ ಬಾ, ಇನ್ನು ಹತ್ರ ಬಾ. ಇಬ್ಬರನ್ನೂ ಬೇರೆ ಕಡೆ ಎಲ್ಲೂ ನೋಡಬಾರ್ದು, ಒಬ್ರಿಗೊಬ್ರು ನೋಡ್ತಾ ಇರಬೇಕು. ಓಕೆ, ಎತ್ತ ಅರ್ಚನಾ, ತೆಗೆದುಬಿಡು.
ನಕ್ಕೊಂಡೇ ಐತೆ, ನಗ್ಬಾರ್ದು ಅಂದ್ರೆ.
அவளுக்கு பயம்,
ಸರಿ ಹರ್ಷ, ಇವಾಗ ನೀನು ನಿಂತ್ಕೋ.
ಅಲ್ಲ, ಅವನ್ ಟೋಪಿ.
ಅಯ್ಯೋ ಒಳ್ಳೆ ಅಲ್ಲ, ನೀನು ನಕ್ಕೊಂಡೇ ಇದೀಯಾ, ನಗ್ಬಾರ್ದು ಅಂತ ಹೇಳ್ತಾ ಇದ್ರೆ.
அவளுக்கு பயம்.
ನಿಂತ್ಕೋ. ಇವಾಗ ಹರ್ಷನ ನೀನು ನಗ್ಸ್ಬೇಕು. ಹೆಂಗೆ ನಗ್ಸ್ತೀನಿ ನಗ್ಸು, ಹೆಂಗಾದ್ರೂ ನಗ್ಸು.
ಹೆಂಗ್ ನಗಿಸ್ಬೇಕು?
ಒಟ್ನಲ್ಲಿ ಮುಖ ಅಲ್ಲೇ ನೋಡಬೇಕು ನೀನು, ಬೇರೆ ಎಲ್ಲೂ ನೋಡೋ ಹಂಗಿಲ್ಲ. ಹಾಂ, ತೆಗಿ ಅರ್ಚನಾ.
ಏನಾಗಿಲ್ಲಿ?
ಹರ್ಷ, ನಿಂದು ಗಿಲ್ಲಿನ ಹೆಸರು.
ಹಲೋ,
ಈಗ ಇಬ್ಬರೂ ಸೋತೋದ್ರು. ಓಕೆ, ನೆಕ್ಸ್ಟ್ ಯಾರಾದರೂ ಇದು ಮಾಡ್ತೀರಾ ಇನ್ನೊಂದು?
ಇದು ಚೆನ್ನಾಗೈತೆ ಗೇಮ್.
2 2 ಯಾರ್ದು?
ಇದು ಯಾರಾದರೂ ಮಾಡ್ತೀರಾ? ಇನ್ನೊಂದು ಚಾನ್ಸ್ ಕೊಡ್ತೀನಿ ನಿಮ್ಗೆ ಯಾರಿಗಾದರೂ ನಗ್ಸೋದು.
ನಾನು ತಗೋ, ನಾನು
ಬೇಡ ಆಂಟಿ, ಬಾಂಟಿ ಬಾಂಟಿ,
ಹಾ.
நான் என்னன்னு சொல்லணும்?
ನೀ ಹೇಳ್ತೀನಿ ನಿಂತ್ಕೋ.
இல்லை, நான் என்ன சொல்லணும்?
ಏನು ಹೇಳ್ಬಾರ್ದು.
ஆ,
ಇವಾಗ ನೀನು ಇಲ್ಲಿ ನಿಂತ್ಕೋಬೇಕು, ಇನ್ನೊಬ್ರು ಇರ್ತಾರೆ, ನೀನು ಅವ್ರನ್ನ ನಗಿಸ್ಬೇಕು.
ಅವ
அர்த்தம்
ಆ್ಯಕ್ಷನ್ ಪಂಡು, ಆ್ಯಕ್ಷನ್ ಪಣ್ಣು.
எப்படி இப்படி நின்றுட்டு?
ಹಾಂ, ಅವರು ಹಿಂಗಿರ್ಕೊ, ಅವ್ರು ಹಿಂಗಿರ್ಕಾನ, ನೀನು ನಗಿಸ್ಬೇಕು, ಆ್ಯಕ್ಷನ್ ಮಾಡು.
ஆ, ஓ, அவங்க அப்படியே நின்றுட்டு இருப்பாங்க.
ಹಾಂ
நான் வந்து இப்படி இப்படி ஆ ஆ இந்த எனக்கு டூ.
ಹಾಂ, ಅದು ಅರ್ಥ ಆಯ್ತಲ್ಲ? ಯಾರು ನಕ್ಕಲ್ಲ? ಬಾಲಕ್ಷ್ಮಿ ನೀನೇ. ನಿಂತ್ಕೊಳ್ರಿ.
ಪೇಪರ್, ಪ್ಲಾಸ್ಟಿಕ್ ಪೇಪರ್.
ನಮ್ ಗೇಮ್ ಮುಗ್ದೋಯ್ತಾ ಇಷ್ಟ್ರ ಮೇಲೆ?
ಇಲ್ಲ ಇಲ್ಲ, ಐತೆ.
ಇನ್ನ ಐತೆ.
ಇದು ಸುಮ್ಮನೆ ಆಡಿಸ್ತಾ ಇರೋದು, ನೋಡೋಣ.
நானே நிற்க அவ பண்ணணுமா?
ನಿನ್ನ ಹತ್ರ.
ಹಾಂ, ಓಕೆ. ಹಾಂ, ಫಸ್ಟು ಆಂಟಿ ನೀನು ನಗ್ಸು.
சத்தம் போடுறதா? ஓகேவா? ஆ, நான் சொல்றதுக்கெல்லாம் தலை ஆட்டுறீங்க.
ಓಕೆ.
ನೀನೇನು ಮಾತಾಡ್ಬಾರ್ದು, ನಗ್ಬೇಡ ಅಷ್ಟೇ, ನಿಂತ್ಕೊಂಡಿರ್ಬೇಕು.
ಏನ್ ಮಾತಾಡಬೇಡ, உம்முன்னு இருந்தா போதும். கை ஆட்டு பார்க்கலாம், கால் ஆட்டு பார்க்கலாம். ஏன்
ಆಂಟಿ ಟಚ್ ಮಾಡಬಾರ್ದು, ಹಂಗೆ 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 ಟಚ್ ಮಾಡಬಾರ್ದು.
சரி, பேசுக்கோ. மாடுமா, ஏன் சும்மா ಆಟ ಆಡು.
ಎಕ್ಸ್ಪ್ರೆಷನ್ ಕೊಡು ನೀನು ಇನ್ನ ಬೇಗ.
அதான் நம்ம விதியா நம்ம சொல்லிட்டோம். அது சொல்லாமே பண்ணிருந்தா அவருக்கு கொஞ்சம் இது வந்திருக்கும். நம்ம சொல்லி கொடுக்கணுமானே ஸ்ட்ராங்கா இருக்கிறான். ஏன் மாட்டாடுது? கண்ணு மட்டும் சிமிட்டுறா. பண்ணுங்க அப்படி.
ಇವಾಗ ನೀನು ಆಂಟಿ ನಗ್ಸು.
அது நம்ம சொல்லாம இட்டுட்டு வந்து விட்டா அது கொஞ்சம் இதாகும்.
ಆಂಟಿ ಕನ್ನಡ ಬರಲ್ಲ, ನಾನು ಹೆಂಗ್ ಕಾಮಿಡಿ ಮಾಡಿ?
ಹೆಂಗೋ ಹಂಗೆ ಮಾಡು.
அது
ಒಟ್ನಲ್ಲಿ ಮೈಕೈ ಮುಟ್ಟಬಾರ್ದು,
ಕಾಮಿಡಿ.
அது அது என்னதுமா, நம்ம உள்ளார ரூம்ல வச்சு சொல்லிட்டு நம்ம இட்டுட்டு வந்து விடணும்.
ಹಂಗೆ ಎಕ್ಸ್ಪ್ರೆಷನ್ ಕೊಡಬೇಕು.
நம்ம முன்னாலே சொன்னு வச்சுக்க, கொஞ்சம் ஸ்ட்ராங்கா இப்படி இருப்பா.
ಆಂಟಿ, ನೀನ್ ನಗ್ಸೋದೇ ಕಷ್ಟ ಅಲ್ಲ ಆಂಟಿ, ಇವಾಗ ಹೆಂಗ್ ನಗ್ಸ್ಲ?
ಇನ್ನೂ ಹತ್ರ ಬರಬೇಕು, ನಂಗೆ ವೀಡಿಯೋ ಕಾಣಿಸಲ್ಲ.
நீ மாத்தாடு, நான் பண்றேன்.
ಮಾಡಿಲ್ಲ, ಅಷ್ಟು ಮಾಡಿಲ್ಲ.
ನೀ ಮಾತಾಡು.
ನೀನ್ ಕನ್ನಡ ಬರಲ್ಲಲ್ಲ ಆಂಟಿ, ನಾನು ಹೆಂಗ್ ಮಾಡೋದು ಹೇಳಿ?
எனக்கு ಅರ್ಥ ಆಗುತ್ತೆ, ನೀ ಮಾತಾಡು.
ಅರ್ಥ ಆಗದಾ? ಹೆಂಗೋ ಎಕ್ಸ್ಪ್ರೆಷನ್ ಕೊಡೋದು
ಎಕ್ಸ್ಪ್ರೆಷನ್ ಕೊಡು ಹೆಂಗೋ.
ಬಾ ಹೋಗು.
ಆಂಟಿ. ಹಿಂಗ್ ಹಿಂಗ್ ಸ್ಟೆಪ್ ಮಾಡ್ಕೊಂಡು ಹಿಂಗ್ ಹೆಂಗೋ ಇದ್ ಮಾಡೋಣ.
ಏಯ್ ಬಾ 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 ಬಾ, ನಗ್ತೈತ್ ಬಾ.
ಏನು ಮಾಡಲ್ಲ.
ಎಕ್ಸ್ಪ್ರೆಷನ್ ಇಲ್ಲ ಆಗುತ್ತೆ, ನಗ್ತಾಳೆ ಬಾ.
ಇಲ್ಲ, ಆಗ್ತೈತೆ, ಹೋಗು.
ಎಕ್ಸ್ಪ್ರೆಷನ್ ಕೊಡ್ಬೇಕು ನೀನು.
ಹೆಂಗ್ ಎಕ್ಸ್ಪ್ರೆಷನ್?
5 ಚಾನ್ಸ್, ಎಷ್ಟು 5 ಥರ ನಗ್ಸ್ಬೋದು.
ಡ್ಯಾನ್ಸ್.
ಬಾ.
ಆಂಟಿ, ಏನ್ ಎಕ್ಸ್ಪ್ರೆಷನ್ ಕೊಡೋದು ನಿಮಗೆ? ಅಯ್ಯೋ, ನನಗೆ ಗೊತ್ತಾಗ್ತಿಲ್ಲ.
ಮುಖದಲ್ಲಿ ಎಕ್ಸ್ಪ್ರೆಷನ್ ಮಾಡು. ಆ ಹ್ಞೂ ಆ.
ಅವರು ಏನು ನೀನು ಮಾತಾಡಬೇಡ ಅಂತ சொன்னான். அதுதான் நான் ಏನು ಮಾತಾಡಲ್ಲ, நம்ம சைலண்டா இருக்கிறான்.
ಎಕ್ಸ್ಪ್ರೆಷನ್ ಹೆಂಗ ಆಂಟಿ ಕೊಡೋದು?
கிஸ் கொடு.
ಅಯ್ಯೋ,
இப்ப நீ தானே சொன்ன ஏன்?
ಆಂಟಿ, ಡ್ಯಾನ್ಸ್ ಆಡೋಣ, ಡ್ಯಾನ್ಸ್.
ಟಚ್ ಮಾಡಬಾರ್ದು, don't touch. ಹಂಗೆ ಮುಖದಲ್ಲಿ ಎಕ್ಸ್ಪ್ರೆಷನ್ ಕೊಡಬೇಕು.
டான்ஸ் ஆடுறி, அதெல்லாம் ಬೇಡ, அதெல்லாம் ಬೇಡ, நீ இப்படி பண்ணு.
ಇಲ್ಲ, ನಿನಗೆ ಒಂದು ಚಾನ್ಸ್, ಹೋಗಿ ನೀನೇ ಹಂಗೆ. ಇವಾಗ ಗೇಮ್ ಆಡಿಸ್ತಾ ಇರೋದ ನೀನೇ, ಗೊತ್ತಾಯ್ತಕ್ಕ? ಇವಾಗ ನೀನು ಒಂದು ಗೇಮಲ್ಲಿ ಇರ್ಬೇಕಲ್ಲ.
இரு வரேன், எல்லாத்தையும் ஆட வைக்கிறேன், இவனும் ஆடணும்ல.
ಹಾ ಹಾ, ಸ್ಟಾರ್ಟ್.
ಓಕೆ, ಡನ್. ಓಕೆ.
ಇನ್ನೊಂದು ಸ್ವಲ್ಪ ಹತ್ರ. ಆಂಟಿ, ಆಂಟಿ.
இல்ல இல்ல, உனக்கு நான் பயப்படுறேன். இவன் இப்படி இப்படி
ಏ.
ம்.
ಇದು ಸ್ಪೂನ್ ಬಂದು ಬಾಯಲ್ಲಿ ಇಟ್ಕೋಬೇಕು.
அதான் இப்படி அள்ளி இப்படி போடணுமா? ஆ.
ಬಾಯಲ್ಲಿ.
ಬಾಯಲ್ಲಿ.
ம் ம்.
ಸ್ಪೂನು ಬಾಯಲ್ಲಿ ಇಟ್ಕೋ.
இல்ல, இது எப்படி இப்படி இப்படி போடணுமா?
ಬಾಯಿಂದ ಬಾಲ್ಗೆ ಎತ್ತಾಕೋದು.
ಇದು ಇಲ್ಲಿ ಹಂಗಿಕ್ಕೋ.
ಇಟ್ಕೊಂಡು. ಅದು ಎತ್ತು.
ಕಳೆ ಬಿಡ್.
ಹಾ, ಅರ್ಥ ಆಯ್ತಾ?
ಹಾಂ, ಹಾಗೆ.
ஓ, இப்படி வாயில வச்சு இப்படி எடுத்து இப்படி போடணுமா?
ಓಕೆ, ಅರ್ಥ ಆಯ್ತಾ? ಆ.
ಹಂಗೆ.
ஏன்டி, டிவியில பார்க்கும்போது இது சாங் பண்ணிருக்கா என்னடி?
ಆ.
ಹೆಂಗತ್ತ?
ಒಂದು ನಿಮಿಷ.
சரி, 1 2 3 ஆ.
ಹಾಂ, ಪೋಡು.
ಸರಿ. ಅಮ್ಮ, ಹಾಕು.
ಯಾರು ಜಾಸ್ತಿ ಹಾಕ್ತಾರೋ ನೋಡಬೇಕು. 1 ಮಿನಿಟ್ ಟೈಮ್ ನೋಡ್ಕೊ, ಟೈಮ್ ನೋಡ್ಕೊ. 1 ಮಿನಿಟ್. ಕೆಳಗಡೆ ಬೀಳಿಸ್ಬಾರ್ದು, ಅದು ಕೌಂಟ್ ಇಲ್ಲ. ಅದು ಕೈ ಎತ್ತು ಬಾ, ಹಂಗೆ ಹಿಡ್ಕೋಬಾರ್ದು.
ಬಾಯಿ.
ಅದು ಹಾಕ್ಬಿಡು, ಆ ಬೌಲ್ಗೆ ಹಾಕ್ಬಿಡು, ಆ ಬೌಲ್ಗೆ ಹಾಕ್ಬಿಡು.
ಸ್ಟಾರ್ಟ್.
ಕೈ ಕೈ ಹಿಡಿಯಂಗಿಲ್ಲ.
ಕೈ ಇಡಬಾರ್ದು.
ಎಷ್ಟಾಯ್ತು? ಒಂದು ಎಷ್ಟೆಲ್ಲ ಆಗುತ್ತೆ ಎಷ್ಟು?
ಹಿಡ್ಕೊಂಡ್ರೆ ಟೀಪ ಜರ್ತೈತೆ ಜರ್ತೈತೆ. ಆ ಥರ ಇಟ್ಕೊ ನೀನು, ಟೀಪ ಹಿಡ್ಕೊ, ತೋಲ್ ಬೇಡ. ನಿನ್ ಕೈ ತೆಗಿಯ, ಕೈ ಹಿಡ್ಕೊಂಡ್ರೆ ಔಟ್ ನೀನು. ಟೈಮ್ ನೋಡ್ಕೊ.
ಅಲ್ಲಿ ಒಂದು ಬಿಟ್ಟು ಇಲ್ಲಿ ಒಂದು ಎರಡು ಮೂರು.
ಬಿದ್ದಿರೋದ್ರಲ್ಲಿ ಹಿಡ್ಕೊಳ್ರಿ.
ಹಾಕು, ಬೇಗ.
ಏಯ್ ಪ್ರಗತಿ, ಪ್ರಗತಿ, ಪುಷ್ ಮಾಡ ಎಲ್ರಿಗೂ. ಗೇಮ್ ಮಾಡುವಾಗ ಹೇಳ್ಬೇಕು, ಅವಾಗ ಆಡೋದು.
ಪ್ರಗತಿ, ಪ್ರಗತಿ.
ಕೈ ಬಂದು.
ಫಾಸ್ಟ್
ಅಮ್ಮ ಬೇಗ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಆಂಟಿ, ಆಗಲ್ಲ ಆಂಟಿ.
ಆಗೋಯ್ತು, ಆಯ್ತು, ಆಗೋಯ್ತು.
ಆಂಟಿ ಆಯ್ತಾ?
ಯಾರ್ದು ಕಮ್ಮಿ ಐತೆ? ಆಂಟಿದು.
ಆಂಟಿ ಮುಗೀತು.
ಆಂಟಿ ಆಯ್ತಾ?
ಓಕೆ, ಸ್ಟಾಪ್.
ಕಡ ಆಯ್ತಾ?
ಆಯ್ತು ಬಿಡಿ, ಸಾಕು ಬಿಡು ಆಂಟಿ.
ಅಮ್ಮ
ಓಕೆ.
ಹಾ, ಕಡ ಆಯ್ತು.
ஒன்றும் இருக்குதா? அதே இதே நவுந்துட்டே போகுது.
ಪ್ರಗತಿ.
எனக்கு டூ இருக்குது, டூவா?
ಆಂಟಿ ವಿನ್. ಕ್ಲಬ್ಸ್ ಮಾಡಿ ಆಂಟಿಗೆ.
ನೋಡಿ,
ಪಾಪ, ಚಿಕ್ಕವ್ರು ದೊಡ್ಡವರಾದ್ರೆ ಹಂಗೆ ಆಗೋದು.
அவ வாயில வச்சு இப்படி கிளீனா எடுக்கணும்.
ಏನು ಮಾಡೋದು? ಹಾಂ,
அது கிளீனா எடுக்கணும். அவ இப்படி இப்படி.
ಸ್ವಾತಿ ಇವಾಗ ಮಾಡ್ತಾವಳೆ. ಸಿಕ್ಸ್ತ್ ರೌಂಡ್ ಬಂದು ಎಲ್ಲ ಮಕ್ಕಳ ಕೈಲೇ ಆಡಿಸ್ತಾ ಇರೋದು. ಇನ್ನು ಸ್ವಲ್ಪ ಹಿಂದಕ್ಕೆ. ಇವಾಗ ಇಲ್ಲಿ 3 ಗ್ಲಾಸ್ ಐತಲ್ಲ, 3 ಗ್ಲಾಸ್ನ ನೀವು ಬಲೂನ ಊದ್ಕೋಬೇಕು. ಊದ್ಕೊಂಡು ಆ ಗಾಳಿಯಲ್ಲಿ ನೀವು ಬೀಳಿಸ್ಬೇಕು. ಅರ್ಥ ಆಯ್ತಾ?
ಬಲೂನ್ ಗಾಳಿನಾಗ ಗ್ಲಾಸ್ನ ಬೀಳ್ಸೋದು.
ಬಲೂನ್ ಊದ್ಕೋಬೇಕು,
ಗ್ಯಾಸ್ ಒಳಗಡೆನಾ?
ಇಲ್ಲ ಹಂಗ.
ಗಾಳಿಯಲ್ಲಿ ಹಿಂಗೆ ಬಿಡಬೇಕು. ಬಿಟ್ಟರೆ ಅದು ಜರುಗುತ್ತಲ್ಲ ಹಿಂಗೆ,
ಕೆಳಗ ನೆಲಕ್ ಬೀಳುತ್ತಲ್ಲ ಅಂತ.
ಆಯ್ತಾ?
ಊದೊಂದು ಸೈಡಲ್ಲಿ
ಯಾರು ಗ್ಲಾಸ್ನ ಬೀಳಿಸ್ತಾರೋ ಅವ್ರು ವಿನ್ನು.
ಕೆಳಗಡೆ ಬಿಡಿಸ್ಬೇಕಾ?
ಇವಾಗ ಹಾಂ, ಕೆಳಗಡೆ ಬೀಳಿಸ್ಬೇಕು.
ಹಾ, ನೆಲಕ್ಕ.
ಯಾವ ಗ್ಲಾಸ್ ಆದರೂ ಆಗಲಿ, ಇದೇ ಅಂತೇನಿಲ್ಲ. ಇವಾಗ ಅವರು ಆ ಕಡೆಯಿಂದ ಹಿಂಗೆ ತಳ್ತಾರೆ, ನೀನು ಈ ಕಡೆಯಿಂದ ಹಿಂಗೆ ತಳ್ತೀಯ, ಆವಾಗ ಅದನ್ನು ಬೀಳಿಸ್ಕೋಬೋದು.
ಅವ್ರಿಬ್ರು ಊದ್ತಾರೆ, ಇವ್ರಿಗೆ ಊದಕ್ ಬರಲ್ಲ.
ಊದಬೇಕು. ಊದಕ್ಕೆ ಬರಲ್ಲ?
ಊದಪ್ಪ, ಊದ್ರೆ.
ಬರಲ್ಲ, ಮತ್ತೇನು ಮಾಡ್ತೀಯ ಗೇಮಿಗೆ ಬಂದು?
ಹಾ.
ಹಾಂ,
இல்லை, இவங்க
ಇಲ್ಲ ಅಂದರೆ ನಿಮ್ಮ ಅಮ್ಮ ಹತ್ರ ಊದಿಸ್ಕೋಬೇಕು ಬೇಗ.
ಊದಪ್ಪು.
ಓಕೆ, ಸ್ಟಾರ್ಟ್.
ಊದು ಊದು ಊದು.
ಊದ್ರಿ ಊದ್ರಿ. ಪ್ರಗತಿ ಬದಲು ಅವರಮ್ಮ ಊದ್ ಕೊಡ್ತಾವ್ರೆ. ಇವನು ಎಷ್ಟು ಬೇಗ ಬೀಳಿಸ್ಬಿಟ್ಟ. ನಾನು ವಿಡಿಯೋ ಆ ಕಡೆ ಇಟ್ಕೊಂಡಿದ್ದೀನಿ.
ನಾನು ಬಿತ್ತು ಬಿಡೆ.
ಇದಿದ್ದು ಬೀಳಿಲ್ಲ.
ಸರಿಯಾಗಿ ಬೀಳಿಲ್ಲ.
ಏ, ನೀನು ಊದ್ಕೊಂಡು ಬೀಳಿಸ್ತಾ ಇರೋ. ಯಾರು ಫಸ್ಟ್?
ಹಂಗೆ ಜೀವಿತ.
ಓಕೆ, ಜೀವಿತ ಫಸ್ಟು. ಕ್ಲಬ್ಸ್ ಮಾಡಿ ಜೀವಿತಗೆ. ಓಕೆ,
ಬರೋಣ ಅಂತ ಅನ್ಕೊಂಡು.
ಈಗ ಟೈಮ್ ಬೇರೆ ಆಗೋಯ್ತು. ಫಸ್ಟು ಕೇಕ್ ಕಟ್ ಮಾಡಿಬಿಡೋಣ. ಪಾಪ ಮುನ್ರತ್ನಾಗೆ ಅರ್ಜೆಂಟ್ ಇದೆ, ಅದಕ್ಕೆ ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಗೇಮ್ಸ್ನ ಸ್ಟಾರ್ಟ್ ಮಾಡೋಣ ನೆಕ್ಸ್ಟು. ಇನ್ನೂ ಒಂದಿಬ್ಬರು ಬರೋದಿದೆ, ಬಂದರೆ ಎಲ್ಲರ ಜೊತೆ.
ಮೂರ್ ಜನ ಏನೋ ದೀಪ.
நீ அவர் வந்து பிற்பாடு வெட்டிக்கு ನಾನು ಮನೆಗೆ ಹೋದೆ.
ಇನ್ನೊಂದ.
ಹ್ಞೂ, ನೀನು ಮನೆಗೆ ಹೋಗು.
ஆமா, ನಾನು
ನೀನು ಡ್ಯಾನ್ಸ್ ಆಡ್ಬೇಕು ಇವಾಗ ಒಂದು.
டான்ஸ் எல்லாம் வேணாம் சாமி, நம்மளுக்கெல்லாம் நம்ம ஹாஸ்பிட்டல்.
ಹಾ. ಸರಿ ಆಂಟಿ, ಸರಿ ಸರಿ.
அது நம்ம சத்தம் கூட பேச.